ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರನಹಳ್ಳಿ. kalaburagiyalli ವೃದ್ಧ ಸಾಯ್ತಿದ್ದ ಹಾಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಈಗ ಹೇಗಿದೆ ಕಲಬುರಗಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ breaking news ನಲ್ಲಿ. kalaburagiyalli ವೃದ್ಧನ ಮಗಳಿಗೂ ಕೂಡ ಕೊರೋನಾ ಸೋಂಕು ಪತ್ತೆಯಾದ ನಂತರ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. kalaburagiyalli ಕಟ್ಟೆಚ್ಚರ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇರುವಂತದ್ದು. ಆರೋಗ್ಯ ಇಲಾಖೆ ರೈಲು, ಬಸ್ಸು ನಿಲ್ದಾಣಗಳಲ್ಲಿ ಪ್ರಯಾಣಿಕರ ಸ್ಕ್ರೀನಿಂಗ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಕೊರೋನಾ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. kalaburagiyalli ಕೊರೋನಾ ಹರಡದಂತೆ ಅಗತ್ಯ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. kalaburagiyalli ಸಾಕಷ್ಟು ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರವಾಸಿಗರಾಗಿರ್ಬೋದು, ಅಲ್ಲಿಗೆ ಬರುವಂತ ಸ್ಥಳೀಯರಾಗಿರ್ಬೋದು, ಅಥವಾ ಬೇರೆ ಬೇರೆ ಕಡೆಯಿಂದ ಬರುವಂತವರಾಗಿರ್ಬೋದು, ಅವರೆಲ್ಲರ ಮೇಲೂ ಕೂಡ ಸಾಕಷ್ಟು ನಿಗಾ ವಹಿಸಲಾಗಿದ್ದು ಈಗ ಆಲ್ರೆಡಿ ಚೆಕಿಂಗ್ ಕೂಡ ಮಾಡ್ಲಾಗ್ತಾ ಇದೆ, ಸ್ಕ್ರೀನಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ಕೊರೋನಾದಿಂದ ಸಾವನ್ನಪ್ಪಿದಂತ ವೃದ್ಧ ಎಲ್ಲೆಲ್ಲಿ ಹೋಗಿದ್ದ ಅನ್ನೋದ್ರ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ News18 Kannada ನಿಮ್ಮ ಮುಂದೆ ಇಡ್ತಾ ಇದೆ. ಈ ಕುರಿತಾದ breaking news. ಕೊರೋನಾದಿಂದ ಸಾವನ್ನಪ್ಪಿದಂತ ವೃದ್ಧ ಎಲ್ಲೆಲ್ಲಿ ಹೋಗಿದ್ದ, ಸುಮಾರು 10 ದಿನ ಎಲ್ಲೆಲ್ಲಿಗೆ ಹೋಗಿದ್ರು ಆ ಒಬ್ಬ ವೃದ್ಧ ಅನ್ನುವ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ನ್ಯೂಸ್ 18ಗೆ ವೃದ್ಧನ ಟ್ರಾವೆಲ್ ಹಿಸ್ಟರಿ ಲಭ್ಯವಾಗಿದೆ, ಅದನ್ನ ತೋರಿಸ್ತೀವಿ ಎಲ್ಲೆಲ್ಲಿ ಹೋಗಿದ್ರು ಅಂತ. ಫೆಬ್ರವರಿ 29ನೇ ತಾರೀಕು ಸೌದಿಯಿಂದ ಹೈದರಾಬಾದ್ಗೆ ಬಂದಿದ್ರು ಅವರು. ಫೆಬ್ರವರಿ 29ನೇ ತಾರೀಕು ನಂತರ ಕಾರ್ನಲ್ಲಿ ಕಲಬುರಗಿ ಕಡೆಗೆ ಪಯಣವನ್ನ ಬೆಳೆಸಿದ್ರು. ಕಾರ್ನಲ್ಲಿ ಕಲಬುರಗಿಗೆ ಹೋಗುವಂತ ಸಂದರ್ಭದಲ್ಲಿ ಮಾರ್ಗದ ಮಧ್ಯೆ ಕಮಲಾಪುರದ ಡಾಬಾದಲ್ಲಿ ಅವರು ಊಟವನ್ನ ಮಾಡಿರ್ತಾರೆ. ಸಂಜೆ ಕಲಬುರಗಿಗೆ ತಮ್ಮ ನಿವಾಸಕ್ಕೆ ತಲುಪ್ತಾರೆ ವೃದ್ಧ. ಅದಾದ್ಮೇಲೆ ಅಲ್ಲಿ ಸುಮಾರು 6 ದಿನ ಆದ ನಂತರ ಫೆಬ್ರವರಿ 29ರಿಂದ ಮಾರ್ಚ್ 6ನೇ ತಾರೀಕಿನವರೆಗೂ ಕೂಡ ಅವರು ಮನೆಯಲ್ಲೇ ಇರ್ತಾರೆ, ಜ್ವರದಿಂದ ಬಳಲ್ತಾ ಇರ್ತಾರೆ. ಅದಾದ್ಮೇಲೆ ಅವರ ಫ್ಯಾಮಿಲಿ ಡಾಕ್ಟರ್ ಅನ್ನ ಕರೆಸಲಾಗುತ್ತೆ. ಫ್ಯಾಮಿಲಿ ಡಾಕ್ಟರ್ ಬಂದು ಅಲ್ಲಿ ಮನೆಯಲ್ಲೇ ಚಿಕಿತ್ಸೆಯನ್ನ ನೀಡ್ತಾರೆ ಮಾರ್ಚ್ 6ರಿಂದ ಮಾರ್ಚ್ 9ನೇ ತಾರೀಕಿನವರೆಗೂ ಕೂಡ, ಅಂದ್ರೆ 3 ದಿನಗಳ ಕಾಲ ಅಲ್ಲೇ ಚಿಕಿತ್ಸೆಯನ್ನ ನೀಡ್ತಾರೆ. ಅದಾದ್ಮೇಲೆ ಜ್ವರ ನೆಗಡಿ ತೀವ್ರ ಆದಂತ ಹಿನ್ನೆಲೆಯಲ್ಲಿ ಖಾಸಗಿ ಆಸ್ಪತ್ರೆಗೆ ಅವ್ರನ್ನ ದಾಖಲು ಮಾಡಲಾಗುತ್ತೆ. ಅದಾದ್ಮೇಲೆ ಕಲಬುರಗಿಯಿಂದ ಸೀದಾ ನೇರವಾಗಿ ಹೈದರಾಬಾದ್ಗೆ ಶಿಫ್ಟ್ ಮಾಡಲಾಗುತ್ತೆ. ಖಾಸಗಿ ಆಸ್ಪತ್ರೆಯಿಂದ ನೇರವಾಗಿ ಹೈದರಾಬಾದ್ಗೆ ಶಿಫ್ಟ್ ಮಾಡಲಾಗುತ್ತೆ. ಹೈದರಾಬಾದ್ನ ಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಹೈದರಾಬಾದ್ನ ಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಿ ಆದ್ಮೇಲೆ ಸಂಜೆ ಹೈದರಾಬಾದ್ನಿಂದ ಕಲಬುರಗಿಗೆ ವಾಪಸ್ ಕರೆತರಲಾಗುತ್ತೆ. ಕಲಬುರಗಿಗೆ ವಾಪಸ್ ತರುವಂತ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ನಲ್ಲೇ ವಾಪಸ್ ಆಗುವಾಗ ಸಾವನ್ನಪ್ಪಿದ್ದಾರೆ. ಇದಾದ್ಮೇಲೆ ಈಗ ಸವಾಲ್ ಎದುರಾಗಿರುವಂತದ್ದು ಅಂದ್ರೆ ಇಲ್ಲಿ ಪ್ರಮುಖವಾಗಿ ವೈದ್ಯರಿಗೆ ಇವರ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಈ 10 ದಿನಗಳ ಕಾಲ ಯಾರೆಲ್ಲ ಜೊತೆಲಿದ್ರು ಅವರನ್ನ ಯಾವ ರೀತಿಯಾಗಿ ಸ್ಕ್ರೀನಿಂಗ್ ಮಾಡೋದು, ಅವರಿಗೆ ಯಾವ ರೀತಿಯಾಗಿ ಚಿಕಿತ್ಸೆಯನ್ನ ನೀಡುವಂತದ್ದು, ಅವರೆಲ್ಲ ಯಾರು ಅನ್ನೋದೇ ಸದ್ಯದ ಪ್ರಶ್ನೆ ಆಗಿದೆ. ಆಂಧ್ರ ಮಹಾರಾಷ್ಟ್ರ ರೂಟ್ನ ಬಸ್ಗಳನ್ನ ಶುಚಿತ್ವ ಮಾಡಲಾಗ್ತಾ ಇದೆ ಬೆಳಗಾವಿಯಲ್ಲಿ. ಈ ಕುರಿತಾದ breaking news. ಆಂಧ್ರ ಮಹಾರಾಷ್ಟ್ರ ರೂಟ್ನ ಬಸ್ಗಳನ್ನ ಕ್ಲೀನ್ ಮಾಡಲಾಗ್ತಾ ಇದೆ. ಬೆಳಗಾವಿ ಡಿಪೋ ನಂಬರ್ 1 ರಲ್ಲಿ ಶುಚಿತ್ವ ಕಾರ್ಯ ನಡೀತಾ ಇದೆ. ಮುಂಜಾಗ್ರತಾ ಕ್ರಮವಾಗಿ ಬಸ್ ಸ್ವಚ್ಛತಾ ಕಾರ್ಯ ನಡೀತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಈ ಮಹಾರಾಷ್ಟ್ರದ ಬಸ್ಗಳನ್ನ ತುಂಬಾ ಕ್ಲೀನ್ ಮಾಡ್ಲಾಗ್ತಾ ಇದೆ. ಅಂದ್ರೆ ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳು. ಇಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಸೋಂಕಿತರು ಇರುವಂತಹ ಒಂದು ರಾಜ್ಯ ಅಂದ್ರೆ ಅದು ಮಹಾರಾಷ್ಟ್ರ. ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ನಿತ್ಯ 195 ಬಸ್ಗಳು ಓಡಾಟವನ್ನ ಮಾಡುವಂತದ್ದು. ಹೈದರಾಬಾದ್ಗೆ ನಿತ್ಯ 5 ಬಸ್ಗಳು ಸಂಚಾರವನ್ನ ಮಾಡ್ತವೆ. ಸೊ ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಬಸ್ಗಳ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಕೊರೋನಾ ಭೀತಿಯಿಂದಾಗಿ ಪ್ರಯಾಣಿಕರ ಸಂಖ್ಯೆ ಈಗ ವಿರಳವಾಗಿರುವಂತದ್ದು. ಮಾಸ್ಕ್ ಖರೀದಿಗೆ ಮುಂದಾಗಿದೆ ವಾಯುವ್ಯ ಸಾರಿಗೆ. 2,500 ಮಾಸ್ಕ್ ಅನ್ನ ಖರೀದಿ ಮಾಡಲಿದೆ ವಾಯುವ್ಯ ಸಾರಿಗೆ ಸಂಸ್ಥೆ. ಯಾಕೆಂದ್ರೆ ಅಲ್ಲಿನ ಕಂಡಕ್ಟರ್ಗೆ, ಡ್ರೈವರ್ಗೆ ಕೊಡುವಂತ ನಿಟ್ಟಿನಲ್ಲಿ, ಅವರ ಒಂದು ಮುಂಜಾಗ್ರತಾ ಕ್ರಮದ ನಿಟ್ಟಿನಲ್ಲಿ ಈ ರೀತಿಯಾಗಿ ಖರೀದಿ ಮಾಡ್ಲಿಕ್ಕೆ ಮುಂದಾಗಿದೆ. ಇಷ್ಟೊತ್ತಿಗೆ ಆಲ್ರೆಡಿ ಖರೀದಿ ಮಾಡಬೇಕಾಗಿತ್ತು. ಯಾಕೆಂದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ತವೆ ಅಂದ್ರೆ ಬಸ್ಗಳು, ಅಲ್ಲಿ ಸೋಂಕಿತರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ. ಸೊ ಹೀಗಾಗಿ ಅಲ್ಲಿನ ಕಂಡಕ್ಟರ್, ಡ್ರೈವರ್ಗಳ ಭದ್ರತೆಯ ದೃಷ್ಟಿಯಿಂದ, ಆರೋಗ್ಯದ ಭದ್ರತೆಯ ದೃಷ್ಟಿಯಿಂದ ಈಗ ಆಲ್ರೆಡಿ ಆ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಕ್ಲೀನಿಂಗ್ ಮಾಡ್ಲಾಗ್ತಾ ಇದೆ, ಏನೇನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ರಾಜ್ಯಾದ್ಯಂತ ಕೊರೋನಾ ಭೀತಿ ಉಂಟಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಬೆಳಗಾವಿಯ ಡಿಪೋನಲ್ಲಿ ಏನು ಹೈದರಾಬಾದ್ ಸೇರಿದಂತೆ ಮಹಾರಾಷ್ಟ್ರದಿಂದ ಯಾವೆಲ್ಲ ಬಸ್ಗಳು ಬರ್ತವೆ ಅವೆಲ್ಲವೂ ಕೂಡ ಸ್ಯಾನಿಟೈಸರ್ ಬಳಸಿ ಅವ್ರನ್ನ ಶುಚಿ ಮಾಡಲಾಗ್ತದೆ. ಪ್ರಮುಖವಾಗಿ ಏನು ಅಂತಂದ್ರೆ ಬೆಳಗಾವಿ ಈ ಬಸ್ಸು ಹೈದರಾಬಾದ್ನಿಂದ ಬಂದಿತ್ತು. ಏನು ಹೈದರಾಬಾದ್ ಮತ್ತು ಮಹಾರಾಷ್ಟ್ರದಲ್ಲಿ ಸೋಂಕು ಅಧಿಕ ಪ್ರಮಾಣದಲ್ಲಿ ಕಾಣಿಸಿಕೊಂಡಿದೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಕೆಎಸ್ಆರ್ಟಿಸಿ ಇಲ್ಲಿನ ಅಧಿಕಾರಿಗಳು ಈ ರೀತಿ ಒಂದು ಹೊಸ ಅಂದ್ರೆ ಎಲ್ಲ ಬಸ್ಗಳನ್ನ ಶುಚಿ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಇನ್ನು ಕಳೆದ 15 ದಿನಗಳಿಂದಲೂ ಇದೇ ರೀತಿ ಏನು ಬಸ್ ನಿಲ್ದಾಣದಲ್ಲಿ ಬಂದ ತಕ್ಷಣ ಎಲ್ಲ ಬಸ್ಗಳನ್ನ ಶುಚಿಗೊಳಿಸಿ ನಂತರ ಮತ್ತೆ ಏನು ರೂಟ್ಗಳಿಗೆ ಹಾಕಲಾಗುವಂತ ಕೆಲಸ ನಡೀತಾ ಇದೆ. ಪ್ರಮುಖವಾಗಿ ಬೆಳಗಾವಿಯಿಂದ ಮಹಾರಾಷ್ಟ್ರ ಸೇರಿದಂತೆ ಆಂಧ್ರ ಪ್ರದೇಶಕ್ಕೆ ಸಾಕಷ್ಟು ಬಸ್ಗಳು ನಿತ್ಯ ಸಂಚಾರವನ್ನ ಮಾಡ್ತವೆ. ಎಲ್ಲ ಬಸ್ಗಳನ್ನು ಶುಚಿಗೊಳಿಸುವ ಮೂಲಕ ಏನು ಅಂತಂದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಇಲ್ಲಿನ ಅಧಿಕಾರಿಗಳು ಕ್ರಮವನ್ನು ಕೈಗೊಂಡಿದ್ರ ಬಗ್ಗೆ ಮಾತಾಡಕ್ಕೆ ಬೆಳಗಾವಿಯ KSRTC DC ನಮ್ಮ ಜೊತೆಗಿದ್ದಾರೆ. ಸರ್, ಎಷ್ಟು ಬಸ್ಸು ಬೆಳಗಾವಿಯಿಂದ ಮಹಾರಾಷ್ಟ್ರ ಮತ್ತು ಆಂಧ್ರಕ್ಕೆ ಹೋಗ್ತವೆ?
ಸರ್, ನಮ್ಮ ವಿಭಾಗದಿಂದ ಒಟ್ಟು 195 ವಾಹನಗಳು ಮಹಾರಾಷ್ಟ್ರಕ್ಕೆ ಕಾರ್ಯಾಚರಣೆ ಆಗ್ತವೆ. ಈಗಾಗಲೇ ನಾವು ಎಲ್ಲ ವಾಹನಗಳನ್ನ ಪ್ರತಿದಿನ ಕಾರ್ಯಾಚರಣೆಯಿಂದ ಬಂದ ತಕ್ಷಣ ಮತ್ತು ಕಾರ್ಯಾಚರಣೆ ಅಲ್ಲಿ ಮುಗಿದ ತಕ್ಷಣ ಪ್ರತಿದಿನ ನಾವು ಈ ಕ್ಲೀನಿಂಗ್ ಅನ್ನು ಡೆಟಾಲ್ ಹಾಕಿಬಿಟ್ಟು, ಫಿನೈಲ್ಗಳನ್ನು ಹಾಕಿಬಿಟ್ಟು ಕ್ಲೀನಿಂಗ್ ಮಾಡಿಸಿ ನಂತರ ಅದನ್ನ ನೀರಿನಿಂದ ನೀಟಾಗಿ ವಾಶ್ ಮಾಡಿ ಪ್ರತಿದಿನ ನಾವು ಕಳಿಸ್ತಾ ಇದ್ದೇವೆ. ಕೊರೋನಾ ಭೀತಿ ಇರೋದ್ರಿಂದ ನಮ್ಮ ರಾಜ್ಯಾದ್ಯಂತ ನಮ್ಮ ಕಾರ್ಯಾಚರಣೆ ಆಗುವ ನಮ್ಮ ವಿಭಾಗದ ಎಲ್ಲಾ ಅನುಸೂಚಿಗಳಿಗೆ ಸುಮಾರು 15ರಿಂದ 20% ಆದಾಯ ಕಡಿಮೆ ಆಗಿದೆ. ನಮಗೆ ಪ್ರತಿ ವರ್ಷ ಈ ಸೀಸನ್ ಅಲ್ಲಿ ಆನ್ ಎವರೇಜ್ 80 ಲಕ್ಷದವರೆಗೂ ಆದಾಯ ಬರ್ತಾ ಇತ್ತು. ಸೊ ಈಗ ಪ್ರತಿದಿನ ನಮಗೆ 65 ಲಕ್ಷ ಎವರೇಜ್ ಸರಾಸರಿ ಆದಾಯ ಬರ್ತಾ ಇದೆ. ಹೀಗಾಗಿ ನಮಗೆ 10ರಿಂದ 15 ಲಕ್ಷಗಳ ಆದಾಯದ ನಷ್ಟ ಆಗ್ತಾ ಇದೆ.
ಏನು ಹೈದರಾಬಾದ್ ರೂಟ್ ನ ಬಸ್ ಆಗಿದ್ದು ಏನು ಇವತ್ತು ಬೆಳಗ್ಗೆ ಬಂದಿದೆ. ಬಂದ ತಕ್ಷಣವೇ ಇದನ್ನ ಬಸ್ ಅನ್ನ ಶುಚಿಗೊಳಿಸುವ ಕೆಲಸ ನಡೀತಾ ಇದೆ. ಪ್ರಮುಖವಾಗಿ ಹೈದರಾಬಾದ್ ಮೆಹಬೂಬ್ ನಗರ ಮೂಲಕ ಬೆಳಗಾವಿ ಮೂಲಕ ಹೈದರಾಬಾದ್ ಸಂಪರ್ಕಿಸುವ ಬಸ್ ಇದಾಗಿದೆ. ಇದೇ ರೀತಿ ಎಲ್ಲ ಬಸ್ಗಳನ್ನ ಸ್ವಚ್ಛಗೊಳಿಸುವಂತ ಕಾರ್ಯಾಚರಣೆ ಬೆಳಗಾವಿಯಲ್ಲಿ ನಡೀತಾ ಇದೆ. ಪ್ರಮುಖವಾಗಿ ಏನಂತಂದ್ರೆ ರಾಜ್ಯದಲ್ಲಿ ಕೊರೋನಾ ಭೀತಿ ಉಂಟಾಗಿರ್ತಕ್ಕಂಥದ್ದು ಅನೇಕ ಅನೇಕ ಕಡೆಗಳಲ್ಲಿ ಈ ರೀತಿ ಬಸ್ಗಳನ್ನು ಸ್ವಚ್ಛ ಮುಂಜಾಗ್ರತಾ ಕ್ರಮವಾಗಿ ಮಾಡ್ತಕ್ಕಂಥದ್ದು. ಬೆಳಗಾವಿಯ ಸಿಬ್ಬಂದಿ ಅಂದ್ರೆ 2500ಕ್ಕೂ ಹೆಚ್ಚು KSRTC ಸಿಬ್ಬಂದಿಗಳಿಗೆ ಮಾಸ್ಕ್ ಕೊಡಬೇಕಿತ್ತು. ಆದ್ರೆ ಮಾರ್ಕೆಟ್ ನಲ್ಲಿ ಮಾಸ್ಕ್ ನ ದೊಡ್ಡ ಶಾರ್ಟೇಜ್ ಇರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲ ಮಾಸ್ಕ್ ಗಳನ್ನ ಖರೀದಿ ಮಾಡಿ ಸಿಬ್ಬಂದಿಗೆ ಕೊಡ್ತೀವಿ ಅಂತ ಹೇಳಿ ನನ್ನ ಅಧಿಕಾರಿಗಳು ನಮ್ಮ ಜೊತೆಗೆ ಹೇಳ್ತಿದ್ದಾರೆ. ಬೆಳಗಾವಿಯಿಂದ ಕ್ಯಾಮರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Kannada.
ಮಹಾರಾಷ್ಟ್ರದಲ್ಲಿ 32 ಜನರಿಗೆ ಕೊರೋನಾ ಸೋಂಕು ದೃಢ ಆಗ್ತಿದ್ದ ಹಾಗೆ ಕರ್ನಾಟಕದಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಈ ಕುರಿತಾದ breaking news. ಮಹಾರಾಷ್ಟ್ರದಲ್ಲಿ 32 ಜನರಿಗೆ ಕೊರೋನಾ ಸೋಂಕು ದೃಢ ಆಗ್ತಿದ್ದ ಹಾಗೆ ಕರ್ನಾಟಕದ ಗಡಿ ಭಾಗದ ಜಿಲ್ಲೆಗಳಲ್ಲಿ ಮನೆ ಮಾಡಿದ ಆತಂಕ. ಬಾಗಲಕೋಟೆ, ವಿಜಯಪುರ ಜಿಲ್ಲೆಯಲ್ಲಿ ಆತಂಕ ಮನೆ ಮಾಡಿರುವಂತದ್ದು. ಮಹಾರಾಷ್ಟ್ರಕ್ಕೆ ಹೋಗ್ಲಿಕ್ಕೆ ಭಯ ಪಡ್ತಾ ಇದ್ದಾರೆ ಜನ. ಈ ಬಾಗಲಕೋಟೆ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಚಿಕ್ಕೋಡಿ ಈ ಭಾಗ ಎಲ್ಲ ಈ ಮಹಾರಾಷ್ಟ್ರದ ಗಡಿ ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಆತಂಕಕ್ಕೀಡಾಗಿದ್ದಾರೆ ಅಲ್ಲಿನ ಜನ. ಬಸ್ ನಿಲ್ದಾಣದಲ್ಲಿ ಕೊರೋನಾ ಬಗ್ಗೆ ಜಾಗೃತಿ ಅಷ್ಟೇ ಮೂಡಿಸಲಾಗ್ತಾ ಇದೆ, ಆದ್ರೆ ಇಲ್ಲಿಯವರೆಗೂ ತೆರೆದಿಲ್ಲ ಹೆಲ್ಪ್ ಲೈನ್ ಕೇಂದ್ರ. ಸೊ ಹೀಗಾಗಿ ಅಲ್ಲಿನ ಜನರಲ್ಲಿ ಸಹಜವಾಗಿ ಮನೆ ಮಾಡುತ್ತೆ ಆತಂಕ. ಅಲ್ಲಿಂದ ಮಹಾರಾಷ್ಟ್ರದಿಂದ ಬರುವಂತವರು ಯಾರಾದ್ರೂ ಬಂದಂತ ಸಂದರ್ಭದಲ್ಲಿ, ಆ ರಾಜ್ಯದಿಂದ ಯಾರಾದ್ರೂ ಬಂದಂತ ಸಂದರ್ಭದಲ್ಲಿ ಅವರನ್ನ ಅನುಮಾನದಿಂದ, ಶಂಕೆಯಿಂದನೇ ನೋಡುವಂತ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ರಾಚಪ್ಪ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ವಿಶ್ವದಾದ್ಯಂತ ಇವತ್ತು ಕೊರೋನಾ ಭೀತಿ ಸಾಕಷ್ಟು ಆವರಿಸಿರುವಂತದ್ದು. ಅದೇ ತರನಾಗಿ ಇವತ್ತು ನೆರೆಯ ಏನು ಮಹಾರಾಷ್ಟ್ರದಲ್ಲಿ ಕೂಡ 30 ಜನರ ಒಂದು ಏನು ಸೋಂಕಿತರ ಒಂದು ಸಂಖ್ಯೆ ಕೂಡ ಕಂಡು ಬಂದಿರುತ್ತದೆ, ದೃಢಪಟ್ಟಿರುವಂತದ್ದು. ಜೊತೆಗೆ ಕಲಬುರಗಿ ಕೂಡ ಅಲ್ಲಿ ಇಬ್ಬರಿಗೂ ಒಂದು ಏನು ಕೊರೋನಾ ಒಂದು ವೈರಸ್ಸಿನ ಒಂದು ದೃಢವಾಗಿರುವಂತದ್ದು. ಹೀಗಾಗಿ ಕೊಲ್ಲಾಪುರಕ್ಕೆ ಹೋಗ್ತಕ್ಕಂಥ ಒಂದು ಬಸ್ ಕೂಡ ಇದೆ. ಅದೇ ತರನಾಗಿ ಇಲ್ಲಿ ಏನು ಚಾಲಕರಿದ್ದಾರೆ, ಆ ಚಾಲಕರು ಹೋಗುವಂತವ್ರಿಗೂ ಕೂಡ ಮಾಸ್ಕ್ ಆಗ್ಲಿ ಅಥವಾ ಅವರಿಗೆ ಹ್ಯಾಂಡ್ ಗ್ಲೋಸ್ ಆಗ್ಲಿ ಇನ್ನೂ ವಿತರಣೆ ಮಾಡಿಲ್ಲ. ಜೊತೆಗೆ ಏನು ಬಸ್ ನಿಲ್ದಾಣದಲ್ಲಿ ಕೇವಲ ಏನು ಒಂದು ಏನು ಈ ಒಂದು ಕೊರೋನಾ ವೈರಸ್ ಬಗ್ಗೆ ಜಾಗೃತಿ ಆಡಿಯೋವನ್ನ ಪ್ರಸಾರ ಮಾಡೋದನ್ನು ಬಿಟ್ಟರೆ ಇಲ್ಲಿ ಯಾವುದೇ ರೀತಿಯಾದಂತಹ ಹೆಲ್ಪ್ ಲೈನ್ ಆಗಿರ್ಬೋದು, ಇದರಿಂದ ಸ್ಕ್ರೀನ್ ಮಾಡೋದ್ರಿಂದ ನೋಡ್ಬೋದು ನೀವು ದೃಶ್ಯದಲ್ಲಿ ಕೂಡ ಪ್ರಯಾಣಿಕರು ಕೂಡ ಸಂಖ್ಯೆ ಕೂಡ ಕಡಿಮೆ ಇದೆ. ಹಾಗಾಗಿ ಏನು ಇವತ್ತು ಪ್ರಯಾಣಿಕರನ್ನ ಸ್ಕ್ರೀನಿಂಗ್ ಮಾಡೋದು ಕೂಡ ಒಂದು ಜಿಲ್ಲಾಡಳಿತಕ್ಕೆ ದೊಡ್ಡ ಒಂದು ಸವಾಲಾಗಿರುವ ಪ್ರಯಾಣಿಕರು ಕೂಡ ಮಾತಾಡಿಸುವಂತ ಪ್ರಯತ್ನ ಮಾಡೋದು. ಈಗ ಮಹಾರಾಷ್ಟ್ರದಲ್ಲಿ ಆಗಿರ್ಬೋದು, ಸಾಂಗ್ಲಿ ಜೊತೆಗೆ ಕಲಬುರಗಿಯಲ್ಲಿ ಈ ರೀತಿಯಾದಂತಹ ಕೊರೋನಾ ವೈರಸ್ ಈಗಾಗಲೇ ಹರಡಿದೆ. ಪ್ರಯಾಣಿಕರು ಬರುವುದರಿಂದ ಅವ್ರ ಮೂಲಕ ಹರಡ್ಬೋದು ಆತಂಕ ಇದೆ. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ?
ಹೋಳಿ ಹುಣ್ಣಿಮೆ ಮುಂಜೆ ಈ ಬಸ್ ಸ್ಟ್ಯಾಂಡ್ ನೋಡ್ಬಿಟ್ರೆ ಒಬ್ಬನು ಪಾಸ್ ಆಗೋಕ್ಕೆ ಜಾಗ ಇರೋದಿಲ್ಲ. ಈ ಕರೋನಾ ವೈರಸ್ ಆದ್ಮೇಲೆ ಬಸ್ ಸ್ಟ್ಯಾಂಡ್ ಸೀಟ್ ನೋಡಿದ್ರೆ ಫುಲ್ ಖಾಲಿ ಆಗಿದೆ. ನಮ್ಗೆ ವಿಚಿತ್ರ ಆಗ್ತಾ ಇದೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಅಲ್ಲಿ ನಾವು ಒಂದನೇ ಸ್ಟೆಪ್ಪಿಗೆ ನಿಂತ್ಕೊಂಡು ಹೋಗ್ತೀವಿ. ಈ ಸಲ ಫುಲ್ ಸೀಟ ಖಾಲಿ ಇದೆ, ಎಲ್ಲಿ ಕೊಂದ್ರು ನಡೀತೆ ಸೀಟಲ್ಲಿ. ಅಷ್ಟು ಕೊರೋನಾ ಭೀತಿ ಬಂದು ಎಲ್ಲ ಕಡೆ ಖಾಲಿ ಆಗ್ಬಿಟ್ಟಿದೆ ಬಸ್ ಸ್ಟ್ಯಾಂಡ್. ಇಲ್ಲಿ ಅಂತಲ್ಲ, ಗುಳೇಗುಡ್ಡ ಆಗ್ಲಿ, ಈ ಕಡೆ ಅಮೀನಗಡ ಆಗ್ಲಿ, ಎಲ್ಲಾ ಕಡೆ ಬಸ್ ಸ್ಟ್ಯಾಂಡ್ ಖಾಲಿ ಖಾಲಿ ಖಾಲಿ. ಬರೇ ಪಾಸ್ನವ್ರು ಏನಿದೆ ಅಷ್ಟೇ ಅಡ್ಡಾಡ್ತಾರೆ, ಉಳ್ಕೆದಾರ ಯಾರು ಮನೆ ಬಿಟ್ಟು ಹೊರಗೆ ಬರಕ್ಕೂ ಅನ್ಸ್ತಾ ಇದಾರೆ. ಮುಂದೆ ಏನಾಗುತ್ತೆ ನೋಡ್ಬೇಕು, ಕರೋನಾ ಭೀತಿ ಇಲ್ಲಿಗೆ ಬರುತ್ತೋ ಇಲ್ಲೋ ಅನ್ನೋದು. ಈ ಇದಕ್ಕೆ ಇಲ್ಲಿ ಅಂಕರ್ ಈಗ ಅಂಕರು ಫುಲ್ ಖಾಲಿ ಇದೆ ಬಸ್.
ಇನ್ಮೇಲಾದರೂ ಜಿಲ್ಲಾಡಳಿತ, ಆರೋಗ್ಯ ಇಲಾಖೆ, ಸಾರಿಗೆ ಇಲಾಖೆ ಈ ನಿಟ್ಟಿನಲ್ಲಿ ಒಂದು ಕ್ರಮ ಕೈಗೊಂಡು ಈ ಏನು ಭೀತಿ ಆವರಿಸಿದೆ ಏನು ಜಿಲ್ಲೆಯ ಪ್ರಯಾಣಿಕರಲ್ಲಿ ಮತ್ತು ಸಾರ್ವಜನಿಕ ಅದನ್ನ ನಿವಾರಿಸ್ತಾ ಅನ್ನೋದಂತ ಕಾದ್ ನೋಡಬೇಕಾಗಿದೆ. ಬಾಗಲಕೋಟೆಯಿಂದ ರಾಜಪ್ಪ ಬಂದಿದ್ದೀನಿ, News18 Kannada.
ಇದೇ ರೀತಿಯಾಗಿ ವಿಜಯಪುರದಲ್ಲೂ ಕೂಡ ಸಾಕಷ್ಟು ಆತಂಕ ಮನೆ ಮಾಡಿರುವಂತದ್ದು. ಮಹಾರಾಷ್ಟ್ರದಲ್ಲಿ 32 ಪ್ರಕರಣ ಪತ್ತೆ ಆಗ್ತಿದ್ದ ಹಾಗೆ ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಹೇಶ್ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ವಿಜಯಪುರ ಜಿಲ್ಲೆಯ ಜನ ಕೊರೋನಾ ಬಗ್ಗೆ ಭೀತಿ ಎದುರಿಸಲು ಪ್ರಮುಖ ಎರಡು ಕಾರಣಗಳು. ಮೊದಲನೇದಾಗಿ ವಿಜಯಪುರ ಪಕ್ಕದ ಕಲಬುರಗಿ ಜಿಲ್ಲೆ ಏನಿದೆ ಅಲ್ಲಿ ಇಬ್ಬರಲ್ಲಿ ಕೊರೋನಾ ಇರುವುದು ದೃಢಪಟ್ಟಿದೆ. ಅಷ್ಟೇ ಅಲ್ಲದೆ ವಿಜಯಪುರ ಜಿಲ್ಲೆಯ ಪಕ್ಕದಲ್ಲಿ ಮಹಾರಾಷ್ಟ್ರ ಏನು ಬರುತ್ತೆ ಅಲ್ಲಿ 32 ಜನರಿಗೆ ಕೊರೋನಾ ಇರುವುದು ದೃಢಪಟ್ಟಿದೆ. ಈ ಒಂದು ವಿಜಯಪುರ ಮತ್ತೆ ಮಹಾರಾಷ್ಟ್ರದ ಮಧ್ಯೆ ಅವಿನಾಭಾವ ಸಂಬಂಧ. ಪ್ರತಿನಿತ್ಯ ವಿಜಯಪುರದಿಂದ ಸಾವಿರಾರು ಜನ ಮಹಾರಾಷ್ಟ್ರಕ್ಕೆ ತಮ್ಮ ದಿನನಿತ್ಯದ ಕೆಲಸಗಳಿಗೆ ತೆರಳುತ್ತಾರೆ. ನಾವೀಗ ವಿಜಯಪುರ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿದ್ದೀವಿ. ಇಲ್ಲೇನಿದೆ ಸುಮಾರು 6 ಪ್ಲಾಟ್ಫಾರ್ಮ್ಗಳಿದ್ದಾವೆ. ಈ ವಿಜಯಪುರ ಜಿಲ್ಲೆಯಲ್ಲಿ ಒಂದು 7 ಬಸ್ ಡಿಪೋಗಳಿದ್ದು ಇಲ್ಲಿಂದ ಪ್ರತಿನಿತ್ಯ 121 ಕರ್ನಾಟಕ ಮತ್ತು 3 ಮಹಾರಾಷ್ಟ್ರದ ಬಸ್ಗಳು ಸಂಚರಿಸ್ತವೆ. ಈ ಮಹಾರಾಷ್ಟ್ರದ ಈ ಒಂದು ಮೀರಜ್ ಇರ್ಬೋದು, ಸಾಂಗ್ಲಿ ಇರ್ಬೋದು, ಕೊಲ್ಲಾಪುರ ಇರ್ಬೋದು, ರತ್ನಾಗಿರಿ ಇರ್ಬೋದು, ಜತ್, ಗುಡ್ಡಾಪುರ, ಸಾತಾರ, ಚಿಪ್ಲೂಣು, ಸೋಲಾಪುರ, ಪುಣೆ, ಮುಂಬೈ, ಅಹಮದ್ನಗರ್, ಶಿರಡಿ, ತುಳಜಾಪುರ ಈ ರೀತಿ ಎಲ್ಲ ಕಡೆ 121 ಕರ್ನಾಟಕದ ಬಸ್ಗಳು ಸಂಚಾರ ಮಾಡ್ತವೆ, 3 ಮಹಾರಾಷ್ಟ್ರದ ಬಸ್ಗಳು ಸಂಚಾರ ಮಾಡ್ತವೆ. ಅಷ್ಟೇ ಅಲ್ಲದೆ ಆ ಕಡೆ ಜನ ಇಲ್ಲಿ ವ್ಯವಹಾರ ವ್ಯಾಪಾರಕ್ಕಾಗಿ ಬರ್ತಾರೆ. ಮತ್ತು ವಿಜಯಪುರದಿಂದಲೂ ಕೂಡ ಪ್ರತಿನಿತ್ಯ ಸುಮಾರು 7,000 ರಿಂದ 8,000 ಜನ ಅಲ್ಲಿ ತಮ್ಮ ವ್ಯವಹಾರ, ಆಸ್ಪತ್ರೆ ಇರ್ಬೋದು ಮತ್ತು ಶಿಕ್ಷಣಕ್ಕಾಗಿ ಅಲ್ಲಿಗೆ ಹೋಗೋದು ಬರೋದು ಮಾಡ್ತಾ ಇರ್ತಾರೆ. ಈ ಒಂದು ವಿಜಯಪುರ ಮತ್ತು ಸೋಲಾಪುರ ಮಹಾರಾಷ್ಟ್ರದಲ್ಲಿ ಏನು ಬರುತ್ತೆ, ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ 51ರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯ ವಾಹನಗಳು ಸಂಚಾರ ಮಾಡ್ತವೆ. ಅಷ್ಟೇ ಅಲ್ಲದೆ ವಿಜಯಪುರದಿಂದ ಸುಮಾರು 4 ಟ್ರೈನ್ಗಳು ಕೂಡ ಮಹಾರಾಷ್ಟ್ರಕ್ಕೆ ಹೋಗೋದು ಬರೋದು ಮಾಡ್ತವೆ. ಈ ಒಂದು ಮಹಾರಾಷ್ಟ್ರದಲ್ಲಿ ಈ ಒಂದು ಕೊರೋನಾ ಭೀತಿ ಹೆಚ್ಚಾಗಿರೋದ್ರಿಂದ ಈ ಜನ ಕೂಡ ಅಲ್ಲಿಗೆ ಹೋಗೋದು ಬರೋದು ಮಾಡೋಕ್ಕೆ ಹೆದರ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಪ್ರತಿ ರಾಜ್ಯದಂತೆ ಪ್ರತಿ ಜಿಲ್ಲಾಡಳಿತದಂತೆ ವಿಜಯಪುರ ಜಿಲ್ಲಾಡಳಿತ ಕೂಡ ವಿದೇಶದಿಂದ ಏನೊಂದು ವಾಪಸ್ ಬಂದಿದ್ದಾರೆ ಫೆಬ್ರವರಿಯಿಂದ ಈವರೆಗೆ ಅವ್ರ ಮೇಲೆ ನಿಗಾ ಇಟ್ಟಿದೆ. ಯಾರೆಲ್ಲಾದರೂ ಕೊರೋನಾ ಲಕ್ಷಣಗಳು ಕಂಡು ಬಂದರೆ ಅವರನ್ನು ಐಸೋಲೇಷನ್ ಮಾಡ್ತಾ ಇದೆ, ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದೆ. ಆದರೆ ಈ ಮಹಾರಾಷ್ಟ್ರ ಪಕ್ಕದಲ್ಲಿರೋದ್ರಿಂದ ಅಲ್ಲಿ ಕೊರೋನಾ ಭೀತಿ ಹೆಚ್ಚಾಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸೋಂಕಿತರಿರೋದ್ರಿಂದ ಮತ್ತು ಕಲಬುರಗಿಯಲ್ಲಿ ಕೂಡ ಈ ಒಂದು ಇಬ್ಬರು ಸೋಂಕಿತರು ಇರೋದ್ರಿಂದ ವಿಜಯಪುರ ಜಿಲ್ಲೆಯ ಜನ ಏನಿದ್ದಾರೆ ಈಗ ಆತಂಕಕ್ಕೊಳಗಾಗಿದ್ದಾರೆ. ಈ ಒಂದು ವಿಜಯಪುರ ಜಿಲ್ಲಾಡಳಿತ ಮಹಾರಾಷ್ಟ್ರಕ್ಕೆ ಪ್ರತಿನಿತ್ಯ ವಾಹನಗಳೇನು ಬರ್ತವೆ ಅಲ್ಲಿಗೆ ಹೋಗಿ ಬರೋದ್ರ ಬಗ್ಗೆ ನಿಗಾ ವಹಿಸಿ ಅವರನ್ನು ತಪಾಸಣೆಗೆ ಒಳಪಡಿಸಬೇಕಾದ್ರೆ ಈಗ ಅದು ಇಂಪ್ರಾಕ್ಟಿಕಲ್ ಅಂತೇಳಿ ಅವರಿಗೆ ಅನಿಸ್ತಾ ಇದೆ. ಹೀಗಾಗಿ ಯಾರು ವಿದೇಶದಿಂದ ವಾಪಸ್ ಬಂದಿದ್ದಾರೆ ಅವರಲ್ಲಿ ಏನಾದರೂ ಲಕ್ಷಣಗಳಿವೆಯಾ, ಆ ಲಕ್ಷಣಗಳು ದೃಢಪಟ್ಟರೆ ಮತ್ತೆ ಅವ್ರ ಜೊತೆ ಯಾರು ನೇರವಾಗಿರ್ಬೋದು ಅಥವಾ ಪರೋಕ್ಷವಾಗಿ ಸಂಪರ್ಕ ಹೊಂದಿದ್ರೆ ಅವ್ರ ಮೇಲೆ ನಿಗಾ ವಹಿಸಿ ಚಿಕಿತ್ಸೆಯನ್ನು ಕೈಗೊಳ್ತಾ ಇದೆ. ಒಟ್ಟಾರೆಯಾಗಿ ಮಹಾರಾಷ್ಟ್ರಕ್ಕೆ ಹೋಗೋದು ಬರೋದು ಏನಿದೆ, ವಿಜಯಪುರ ಜಿಲ್ಲೆ ಜನ ಇದ್ದಾರೆ, ಅವರು ಅಲ್ಲಿ ಕೊರೋನಾ ಭೀತಿ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಆತಂಕಕ್ಕೆ ಒಳಗಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ವಿಶ್ವಕರ್, News18 Kannada, Vijayapura.
ನಾವು ವಿಜಯಪುರದಲ್ಲೂ ಕೂಡ ಕೊರೋನಾ ಆತಂಕ ಮನೆ ಮಾಡಿದೆ. ದುಬೈನಿಂದ ಆಗಮಿಸಿದಂತ 44 ಜನರಿಗೆ ತಪಾಸಣೆ ಮಾಡಲಾಗ್ತಾ ಇರುವಂತದ್ದು. ಈ ಕುರಿತಾದ breaking news. ವಿಜಯಪುರದಲ್ಲೂ ಕೂಡ ಕೊರೋನಾ ಆತಂಕ ಮನೆ ಮಾಡಿದೆ. ಒಂದ್ ಕಡೆ ಮಹಾರಾಷ್ಟ್ರದ ಭಯ ಆದ್ರೆ ಇನ್ನೊಂದ್ ಕಡೆ ದುಬೈನಿಂದ ಆಗಮಿಸಿದ್ದಾರೆ 44 ಜನ. ಅವರಿಗೆ ತಪಾಸಣೆ ಮಾಡ್ಲಾಗ್ತಾ ಇದೆ. ವಿಜಯಪುರ ನಗರಕ್ಕೆ ಬರ್ತಾ ಇದ್ದಂತ 44 ಜನರನ್ನ ತಪಾಸಣೆ ಮಾಡ್ಲಾಗಿರುವಂತದ್ದು. ಕಲಬುರಗಿ ಮಾರ್ಗವಾಗಿ ವಿಜಯಪುರಕ್ಕೆ ಬರ್ತಾ ಇದ್ರು ಅವರು. ಶಿವಣಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆಯನ್ನ ಮಾಡಲಾಗಿದೆ. ತಪಾಸಣೆ ಬಳಿಕ ಮನೆಯಲ್ಲಿಯೇ 44 ಮಂದಿಗೆ ಐಸೋಲೇಷನ್ ಚಿಕಿತ್ಸೆಯನ್ನ, ಐಸೋಲೇಷನ್ ಅಲ್ಲಿ ಇಟ್ಟು ಅವರನ್ನ ಚಿಕಿತ್ಸೆಯನ್ನ ನೀಡಲಿಕ್ಕೆ ಮುಂದಾಗಿದೆ ಆರೋಗ್ಯ ಇಲಾಖೆ. ಇಟಲಿಯಿಂದ ವಾಪಸ್ ಆಗಿದ್ದಂತ ವ್ಯಕ್ತಿಗೆ ಕೊರೋನಾ ಇಲ್ಲ. ರಾಯಚೂರು ಡಿಸಿ ವೆಂಕಟೇಶ್ ಅವರು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಕುರಿತಾದ ಒಂದು breaking news.
ಇಟಲಿಯಿಂದ ವಾಪಸ್ ಆಗಿದ್ದಂತ ವ್ಯಕ್ತಿಗಿಲ್ಲ ಕೊರೋನಾ. ರಾಯಚೂರು ಡಿಸಿ ವೆಂಕಟೇಶ್ ಕುಮಾರ್ ಇವರು ಮಾಹಿತಿಯನ್ನ ನೀಡಿದ್ದಾರೆ. ಕೊರೋನಾ ಭಯದಿಂದ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ ಜಿಲ್ಲೆಯ ಜನ. ರಿಮ್ಸ್ ಆಸ್ಪತ್ರೆಯಲ್ಲಿ ಮೂವರ ಮೇಲೆ ನಿಗಾ ಇರಿಸಲಾಗಿದೆ. ಇಂದು ಸಂಜೆ ಮತ್ತಿಬ್ಬರ ವರದಿ ಬರುವಂತ ಸಾಧ್ಯತೆ ಇರುವಂತದ್ದು. ಯಾವುದೇ ಲಕ್ಷಣ ಇಲ್ಲದಿದ್ರೂ ಕೂಡ ಮೂವರ ಮೇಲೆ ನಿಗಾವನ್ನ ವಹಿಸಲಾಗಿದೆ. ವಿದೇಶದಿಂದ ಮರಳಿದಂತ ಜಿಲ್ಲೆಯ 28 ಜನರ ಮೇಲೆ ನಿಗಾ ಇರಿಸಲಾಗಿರುವಂತದ್ದು. ಯಾಕೆಂದ್ರೆ ಇದು ಸಡನ್ ಆಗಿ ಗೊತ್ತಾಗೋದಿಲ್ಲ ಕೊರೋನಾ ವೈರಸ್ ಅನ್ನೋದು. 14 ದಿನಗಳ ಒಳಗಡೆ ಯಾವಾಗ ಬೇಕಾದ್ರೂ ಕಾಣಿಸ್ಕೊಳ್ಬೋದು ಆ ಒಂದು ಲಕ್ಷಣ. ಸೊ ಹೀಗಾಗಿ 14 ದಿನಗಳ ಕಾಲನೂ ಕೂಡ ಅವರ ಮೇಲೆ ನಿಗಾ ಇರಿಸಲಿಕ್ಕೆ ಆರೋಗ್ಯ ಇಲಾಖೆ ಈಗ ಆಲ್ರೆಡಿ ಮುಂದಾಗಿರುವಂತದ್ದು, ನಿಗಾ ಕೂಡ ಇರಿಸಲಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಕೊರೋನಾ ಎಫೆಕ್ಟ್ಗೆ ರಾಜ್ಯದ ರಾಜಧಾನಿಯ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ ಈ breaking news ನಲ್ಲಿ. ಕೊರೋನಾ ಎಫೆಕ್ಟ್ಗೆ ಬೆಂಗಳೂರು ಬಣ್ಗುಡ್ತಾ ಇದೆ, ಬಿಕೋ ಅಂತ ಇದೆ, ಗಿಜ್ಜಿಗುಡ್ತಾ ಇದ್ದಂತ ಮೆಜೆಸ್ಟಿಕ್, BMTC, KSRTC ಬಸ್ಗಳು ಖಾಲಿ ಖಾಲಿ ಹೊಡಿತಾ ಇರುವಂತದ್ದು. ಕಲಬುರಗಿ ಮತ್ತು ಸುತ್ತಮುತ್ತ ಜಿಲ್ಲೆಗಳಲ್ಲೂ ಕೂಡ ಭಯ ಇರುವಂತ ಹಿನ್ನೆಲೆಯಲ್ಲಿ ಆ ಭಾಗದ ಬಸ್ಗಳಿಗೆ, ಅಂದ್ರೆ ಬಸ್ಗಳಲ್ಲಿ ಪ್ರಯಾಣ ಮಾಡುವಂತವರು ಕೂಡ ಯಾರೂ ಬರ್ತಾ ಇಲ್ಲ, ಯಾರು ಕೂಡ ಹೋಗ್ತಾ ಇಲ್ಲ ಆ ಭಾಗದ ಜಿಲ್ಲೆಗಳಿಗೆ. ಈ ರೂಟ್ನ ಎಲ್ಲಾ ಬಸ್ಗಳು ಕೂಡ ಖಾಲಿ ಖಾಲಿ ಹೊಡಿತಾ ಇದಾವೆ. ಸರ್, ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ. ಯಾವಾಗ್ಲೂ ಕೂಡ ಬೆಂಗಳೂರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಕುಖ್ಯಾತಿ ತಂದುಕೊಟ್ಟಿದ್ದು ಯಾವ್ದಪ್ಪ ಅಂದ್ರೆ ಅದು ಟ್ರಾಫಿಕ್. ಈಗ ನೋಡಿ ಹೆಂಗಿದೆ ಬೆಂಗಳೂರು ಅಂದ್ರೆ ಟ್ರಾಫಿಕ್ಕೇ ಇಲ್ಲ ಎಲ್ಲೂ. ಯಾವಾಗ್ಲೂ ಟ್ರಾಫಿಕ್ ಅಲ್ಲಿ ಕಾಯ್ಬೇಕಾಗಿತ್ತು, ಗಂಟೆ ಗಟ್ಟಲೆ ಕಾಯ್ಬೇಕಾಗಿತ್ತು. ಆದ್ರೆ ಎಲ್ಲೂ ಕೂಡ ಈಗ ಟ್ರಾಫಿಕ್ ಇಲ್ಲ, ಆರಾಮಾಗಿ ಓಡಾಡ್ಬೋದು ಬೆಂಗಳೂರಿನಲ್ಲಿ. ಇನ್ನೊಂದ್ ಕಡೆ BMTC ಬಸ್ಗಳು, KSRTC ಬಸ್ಗಳು ಕೂಡ ಖಾಲಿ ಹೊಡಿತಾ ಇರುವಂತದ್ದು, ಜನ ಇಲ್ದೆ ಖಾಲಿ ಹೊಡಿತಾ ಇದಾವೆ BMTC ಮತ್ತು KSRTC ಬಸ್ಗಳು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಥಾಮಸ್ ಪುಷ್ಪರಾಜ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಮೆಡಿಕಲ್ ಎಮರ್ಜೆನ್ಸಿ ಘೋಷಣೆಯಾಗಿ ಮೂರನೇ ದಿನ ಇವತ್ತು BMTCಯ ವಾತಾವರಣ ಯಾವುದೇನಂತ ನಾವು ತೋರಿಸ್ತಾ ಇದೀವಿ. ನೋಡಿ, BMTCಯ ವಾತಾವರಣವನ್ನು ನೋಡಿದಾಗ ಬಹಳಷ್ಟು ನೀರಸವಾದಂತ ಒಂದು ವಾತಾವರಣ ಕಂಡು ಬರ್ತಾ ಇದೆ. ಜನರು ಈ ಒಂದು ಬಸ್ ನಿಲ್ದಾಣಕ್ಕೆ ಬರೋದಕ್ಕೆ ಎಲ್ಲೋ ಒಂದ್ ಕಡೆ ಹಿಂಜರಿಕೆ, ಅದೇ ರೀತಿ ಆತಂಕ, ತಳಮಳ, ಕೊರೋನಾದ ವೈರಸ್ ನಮಗೂ ಕೂಡ ಎಲ್ಲ ತಗುಲು ಬಿಡ್ತದ, ಯಾವ ವ್ಯಕ್ತಿನ ತಗುಲು ಬಿಡ್ಬೋದಾ ಅನ್ನುವಂತ ಒಂದು ಆತಂಕದ ವಾತಾವರಣ, ಆತಂಕ ಬಹುಶಃ ಪ್ರಯಾಣಿಕರ ಮನಸ್ಥಿತಿಯಲ್ಲಿರೋದ್ರಿಂದಾಗಿ ಪ್ರಯಾಣಿಕರ ಸಂಖ್ಯೆ 50% 60% ನಷ್ಟು ಕಡಿಮೆ ಆಗಿದೆ ಅನ್ನುವಂಥದ್ದನ್ನ ಸಾಕಷ್ಟು ಜನ ಡ್ರೈವರ್ಸ್ಗಳು ಹೇಳ್ತಾ ಇದ್ರು. ಪ್ರಯಾಣಿಕರೆಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಬಸ್ನಲ್ಲಿ ನೋಡಿ ಎಷ್ಟು ಪ್ರಯಾಣಿಕರಿದ್ದಾರೆ, ಅದು ಪೀಕ್ ಅವರ್ಸ್ ಅಲ್ಲಿ ಎಷ್ಟು ಜನ ಪ್ರಯಾಣಿಕರು ಇರಬೇಕಿತ್ತು, ಎಷ್ಟು ಕಡಿಮೆ ಪ್ರಯಾಣಿಕರು ಅನ್ನೋದು ಕೂಡ ನಾವು ತೋರಿಸ್ತಾ ಇದೀವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಬಸ್ಗಳನ್ನ ಆಪರೇಟ್ ಮಾಡಿದ್ರೆ ಬಸ್ಗಳಿಗೆ ಎಷ್ಟು ಮಟ್ಟಿಗೆ ಲಾಸ್ ಆಗುತ್ತೆ ಅನ್ನೋದು ಕೂಡ ನಾವು ಪ್ರಯಾಣಿಕರ ಹತ್ರ ಮಾತನಾಡೋಣ. ಇಲ್ಲ ಸರ್, ಇವತ್ತು ಪೀಕ್ ಅವರ್ಸ್ ತುಂಬಾ ಜನ ಪ್ರಯಾಣಿಕರು ಇರ್ಬೇಕಿತ್ತು.
ಸರ್, ಈಗ ನಾವು ಡ್ಯೂಟಿ ಮುಗಿಸ್ಕೊಂಬಂದು ಎಲ್ಲೋ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಎಲ್ಲಿಗೆ ಆ ಮೆಟ್ರೋದಲ್ಲಿ ಹೋಗ್ಬೇಕು ಅಂದ್ರೆ ಈ ಥರ ಭಯ, ಯಾರೆಲ್ಲ ಕ್ಲೋಸ್ ಆಗಿರುತ್ತೆ, AC ಇದಿರುತ್ತೆ. ಜೊತೆಗೇನು ಅಂದ್ರೆ ಈ ಕರೋನಾ ಇತ್ತದು ಎಲ್ಲಿ ಸ್ಪ್ರೆಡ್ ಯಾರಿಗೆ ಎಲ್ಲಿರುತ್ತೆ, ಯಾರು ಫಾರಿನರ್ಸ್ ಇಂದ ಬರ್ತಾರೋ ಹೊರಗಡೆಯಿಂದ ಬಂದಿರ್ತಾರೋ ಅದ್ರಲ್ಲಿ ಎಲ್ಲ ರೀತಿ ಜನಗಳು ಇರ್ತಾರೆ.
ನಿಮಗೆ
ಆತಂಕ ಖಂಡಿತ ಆತಂಕ ಇದೆ. ಯಾಕೆ ಅಷ್ಟು ದೂರದಿಂದ ಅಲ್ಲಿಂದ ಎಷ್ಟೆಷ್ಟೋ ದೂರದಿಂದ ಬಂದ್ಮೇಲೆ ಇಲ್ಲಿ ಬರೋದೇನೋ ಇರಲ್ಲ. ಏನಿದ್ರು.
ತಾವ್ ಹೇಳಿ ಸರ್, ಯಾವ ರೀತಿ ಇದೆ ಸರ್ ಆತಂಕ?
ಹೆದರಿಕೆನೆ ಹೇಳ್ಬೇಕಂದ್ರೆ ಹೆಂಗೆ ಹೆಂಗೆ ಹೋಗ್ಬೇಕಲ್ಲ ಇನ್ನು ಇದು ಇದಕ್ಕೆ ಕೆಲಸದ ಬಗ್ಗೆ ಅದು ತಾಪತ್ರ ಆಗಿದೆ.
ಹೆಂಗಾದ್ರೂ ಬಂದ್ಬಿಡ್ಬೋದು ಅಂತ. ಬಹಳಷ್ಟು ಸಮಸ್ಯೆಗಳಿದೆ, ಬಹಳಷ್ಟು ಆತಂಕ ಇದೆ, ನಮಗೂ ಕೂಡ ಆತಂಕ ಇದೆ ಅಂತೇಳಿ BMTCಯ ಬಸ್ಗಳು ಇವತ್ತು ಪೀಕ್ ಅವರ್ಸ್ ಗಳಲ್ಲಿ ಈ ರೀತಿ ಖಾಲಿ ಖಾಲಿ ಹೊಡಿತಿರುವಂತದ್ದು ನೋಡಿದಂತ ಟೈಮಲ್ಲಿ ಕೊರೋನಾ ವೈರಸ್ ನ ಎಫೆಕ್ಟ್ ಎಷ್ಟು ಮಟ್ಟಿಗೆ BMTC ವ್ಯವಸ್ಥೆ ಮೇಲೆ ಉಂಟಾಗಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಮೆಡಿಕಲ್ ಎಮರ್ಜೆನ್ಸಿ ಘೋಷಣೆಯಾಗಿ ಇವತ್ತಿಗೆ ಮೂರನೇ ದಿನ. ಕರ್ನಾಟಕದಲ್ಲಿ ಒಂದು ರೀತಿ ಅಘೋಷಿತ ಬಂದ ವಾತಾವರಣ ನಿರ್ಮಾಣ ಆಗಿದೆ. ಇದೆಲ್ಲದರ ಎಫೆಕ್ಟ್ ಸರ್ವೇ ಸಾಮಾನ್ಯವಾಗಿ ಅತಿ ಹೆಚ್ಚು ಬಾಧಿಸ್ತಾ ಇರುವಂತದ್ದು ಸಾರಿಗೆ ವ್ಯವಸ್ಥೆಯ ಮೇಲೆ. ಅದರಲ್ಲೂ ಪ್ರಮುಖವಾಗಿ ಸಾರಿಗೆ ಸಂಚಾರದ ಜೀವನಾಡಿ ಅಂತಲೇ ಕರೆಸ್ಕೊಳ್ಳುವಂತ KSRTCಯ ಒಟ್ಟಾರೆ ವ್ಯವಸ್ಥೆ ಅನ್ನುವಂಥದ್ದು ಸಂಪೂರ್ಣವಾಗಿ ಬುಡಮೇಲಾಗಿದೆ. ಸರ್ವೇ ಸಾಮಾನ್ಯವಾಗಿ ಮೆಜೆಸ್ಟಿಕ್ ನ ಈ ಒಂದು ಬಸ್ ನಿಲ್ದಾಣದಲ್ಲಿ ಕಂಡು ಬರ್ತಾ ಇರುವಂತದ್ದು ನಾವು ನೋಡ್ತಾ ಇದ್ದೀವಿ. ಇಷ್ಟೊತ್ತಿಗಾಗಲೇ ಬಸ್ಗಳು ಸಾಕಷ್ಟು ರೀತಿಯಲ್ಲಿ ಆಪರೇಟ್ ಆಗ್ಬೇಕಿತ್ತು, ಆಪರೇಟ್ ಆದಂತ ಬಸ್ಗಳಲ್ಲಿ ಪ್ರಯಾಣಿಕರು ಇರಬೇಕಿತ್ತು. ಆದ್ರೆ ಬಸ್ಗಳನ್ನ ನಾವು ನೋಡ್ತಾ ಇದೀವಿ, ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಬಹುಶಃ ಇತಿಹಾಸದಲ್ಲಿ ಕಂಡು ಕೇಳಿರೋದಷ್ಟು ಕಡಿಮೆ ಪ್ರಮಾಣದಲ್ಲಿದೆ. ಆ ಒಂದು ಬಸ್ನಲ್ಲಿ ಕುಳಿತುಕೊಂಡಂತ ಪ್ರಯಾಣಿಕರು ಕೊಟ್ಟಂತ ದುಡ್ಡು, ಅವರು ಪ್ರಯಾಣದ ರೂಪದಲ್ಲಿ ಕೊಡುವಂತ ದುಡ್ಡು ಆ ಡೀಸೆಲ್ಗೂ ಕೂಡ ಆಗೋದಿಲ್ಲ. ಲಾಸ್ ನಲ್ಲಿ ಇವತ್ತು ಬಸ್ಗಳು ಆಪರೇಟ್ ಆಗ್ಬೇಕಂತ ಪರಿಸ್ಥಿತಿ ಇದೆ. ಸರ್, ಎಷ್ಟು ಜನ ಪ್ರಯಾಣಿಕರಿದ್ದಾರೆ?
ಸರ್ 5 ಜನ ಪ್ರಯಾಣಿಕರು ಇದ್ದಾರೆ ಸರ್. ಎಲ್ಲ ಅಂದ್ರೆ ಒಂದು 10 ಜನ ಆಗ್ಬೋದು ನಮ್ಮ ಟೈಮ್ಗೆ.
ಈಗ 10 ಜನ ಪ್ರಯಾಣಿಕರನ್ನು ಕರ್ಕೊಂಡು ಹೋದ್ರೆ ನಿಮ್ ಡೀಸೆಲ್ಗಾದ್ರೂ ಆಗುತ್ತಾ?
ಅದು ಆಗಲ್ಲ ಸರ್, ಈಗ ಹೋಗ್ಲೇಬೇಕಾಗಲ್ಲ, ಬಂದಿದ್ದೀವಿ.
ನೋಡಿ, ಈ ಬಸ್ನ ಚಾಲಕರ ಗೋಳು ಈ ರೀತಿ ಆಯ್ತು ಅಂದ್ರೆ ಮತ್ತೊಬ್ಬ ಡ್ರೈವರ್ ಹತ್ರ ಕೇಳೋಣ. ಎಷ್ಟು ಜನ ಸರ್ ಇವರು ಪ್ರಯಾಣಿಕರು?
ಸರ್ ಎರಡು ಇದ್ದಾರೆ ಸರ್, ಇಬ್ಬರು ಇದ್ದಾರೆ.
ಇಬ್ರನ್ನ ಕರ್ಕೊಂಡು ಹೋಗ್ತೀರಾ ಈಗ?
ಇಲ್ಲ ಸರ್, ಅದೇ ಕರೋನಾ ಎಫೆಕ್ಟಿಂದ ಯಾರು ಜನಗಳು ಬರ್ತಾ ಇಲ್ಲ ಸರ್.
ಮತ್ತೆ ಇಬ್ರು ಪ್ರಯಾಣಿಕರನ್ನ ಕರ್ಕೊಂಡು ಹೋದ್ರೆ ಏನಕ್ಕಾಗತ್ತೆ ನಿಮಗೆ ಅಂತ ಹೇಳಿ.
ಆಗಲ್ಲ ಸರ್, ಡೀಸೆಲ್ಗೆ ಆಗಲ್ಲ. ನೋಡಿ, ಆದಷ್ಟು ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಇನ್ನೇನು ನಿಗದಿತ ಟೈಮ್ ಅಂತ ಬಿಡೋಕ್ಕಾಗಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ.
ಇಷ್ಟೊತ್ತಿಗಾಗಲೇ ಆಗಿರುವಂತದ್ದು ಕೇವಲ 2 ಬುಕ್ಕಿಂಗ್. ಇನ್ನೊಂದು ಮ್ಯಾಕ್ಸಿಮಮ್ 5 ರಿಂದ 10 ನಿಮಿಷ ಇರ್ಬೋದು. 10 ನಿಮಿಷದಲ್ಲಿ ಇನ್ನು ಎಷ್ಟು ಜನ ಪ್ರಯಾಣಿಕರು ಬರ್ಬೋದು. ಈ ರೀತಿಯಾಗಿ ಖಾಲಿ ಬಸ್ಗಳನ್ನ ಇಲ್ಲಿಂದ ಆಪರೇಟ್ ಮಾಡಿದ್ರೆ ಅವು ಪ್ರಯಾಣಿಕರು ಕೊಡುವಂತ ದುಡ್ಡು ಡೀಸೆಲ್ಗೂ ಕೂಡ ಆಗೋದಿಲ್ಲ. ಇಂಥ ಒಂದು ನಷ್ಟದ ಪರಿಸ್ಥಿತಿಯಲ್ಲಿ KSRTC ಇದೆ. ಇದೆಲ್ಲದೂ ಕೂಡ ಕೊರೋನಾ ಎಫೆಕ್ಟ್. KSRTC ಏನ್ ಮಾಡಕತ್ತೆ, ಕೊರೋನಾ ಎಫೆಕ್ಟ್ ನಿಂದಾಗಿ ಈ ರೀತಿಯಾಗಿ ಬಸ್ಗಳ ಸ್ಥಿತಿ ಈ ರೀತಿ ಇದೆ. ಪ್ರಯಾಣಿಕರು ಬಸ್ಗಳನ್ನು ಹತ್ತೋದಕ್ಕೆ ಹೆದರ್ತಾ ಇದ್ದಾರೆ ಕೊರೋನಾ ಎಫೆಕ್ಟ್ ನಿಂದಾಗಿ. ಇದರಿಂದ ಇನ್ನೆಷ್ಟು ಮಟ್ಟಿಗೆ ಲಾಸ್ ಆಗುತ್ತೆ. ಬಹುಶಃ ಇತಿಹಾಸದಲ್ಲಿ KSRTC ಇಷ್ಟು ಅಧಪತನಕ್ಕೆ ಆರ್ಥಿಕ ನಷ್ಟವನ್ನು ಅನುಭವಿಸಿರುವಂತಹ ಉದಾಹರಣೆಗಳೇ ಇರಲಿಲ್ಲ. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಥಾಮಸ್, News18 Kannada, Bangalore.
ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಒಡಿಶಾದಲ್ಲಿ ಮೊದಲ ಕೊರೋನಾ ಕೇಸ್ ಪತ್ತೆ ಆಗ್ತಾ ಇರುವಂತದ್ದು, ಈ ಕುರಿತಾದ ಒಂದು breaking news. ಒಡಿಶಾದಲ್ಲಿ ಮೊದಲ ಕೊರೋನಾ ಕೇಸ್ ಪತ್ತೆ ಆಗಿದೆ. ಇದುವರೆಗೂ ಅಲ್ಲಿ ಕೊರೋನಾ ಸೋಂಕಿತರು ಯಾರು ಇರಲಿಲ್ಲ. ಈಗ ಒಂದು ಕೇಸ್ ಪತ್ತೆ ಆಗಿರುವಂತದ್ದು. ಇಟಲಿಯಿಂದ ಬಂದಿದ್ದಂತ ವ್ಯಕ್ತಿಗೆ ಸೋಂಕು ಇರುವಂತದ್ದು ಗೊತ್ತಾಗಿದೆ. 37 ವರ್ಷದ ವ್ಯಕ್ತಿಗೆ ಕೊರೋನಾ ಇರುವಂತದ್ದು ದೃಢ ಆಗಿದೆ. ಅವರ ರಿಪೋರ್ಟ್ ನಲ್ಲಿ ಪಾಸಿಟಿವ್ ರಿಪೋರ್ಟ್ ಬಂದಿರುವಂತದ್ದು. ಸೊ ಹೀಗಾಗಿ ಕೊರೋನಾ ಸೋಂಕು ಮೊದಲ ಬಾರಿಗೆ ಒಡಿಶಾ ರಾಜ್ಯದಲ್ಲಿ ಪತ್ತೆಯಾಗಿರುವಂತದ್ದು. ಈಗ ಆಲ್ರೆಡಿ ಭಾರತದಲ್ಲಿ 112 ಜನರಿಗೆ ಕೊರೋನಾ ಸೋಂಕು ಇರುವಂತದ್ದು ದೃಢಪಟ್ಟಿತ್ತು. ಇವೆಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ.